ಈ ಥರ ಒಂದು ಮಿಷಿನ್ಗೆ ಟ್ರಿಮ್ಮರ್ ಕಟ್ಕೊಂಡಿದ್ರೆ ತುಂಬ ಯೂಸ್ ಆಗುತ್ತೆ. ನಾನು ಇಲ್ಲಿ ಪಾರ್ಟ್ಸ್ಗಳೆಲ್ಲ ಜೋಡಿಸ್ಕೊಂಡಿದ್ದೀನಿ ನೋಡಿ. ಈಗ ಮೊದಲಿಗೆ ಯಾವ್ದಾವ್ದು ತಗೋತೀನಿ ಅಂತ ಹೇಳ್ತೀನಿ. ಮೊದಲಿಗೆ ಕ್ರಾಸ್ ಪಟ್ಟೆ, ಓಕೆನಾ?
ಸ್ನೇಹ, ಪ್ಲೀಸ್ ಹೇಳು.
ಇದನ್ನು ಸೀದಾ ಮಾಡಿ ಇದಕ್ಕೆ ಪಾಯಿಂಟೆಡ್ ರೀತಿ, ಅಂದರೆ ಒಂದು ಟೆನ್ಷನ್ ಅಷ್ಟು ಸ್ಟಿಚ್ ಹಾಕಬೇಕು. ಓಕೆ, ಇಲ್ಲಿ ನೋಡಿ, ಒಂದು ಫುಟ್ ಕಾಣಿಸ್ತಿದ್ಯಾ? ಈ ಥರ ಒಂದು ಫುಟ್. ಓಕೆ, ಇದನ್ನು ಅಷ್ಟೇ. ಒಂದು ಫುಟ್ ಕರೆಕ್ಟಾಗಿ ಆದ ತಕ್ಷಣ ಇದನ್ನು ಮಾರ್ಕ್ ಹಾಕೋಬೇಕು. ಇಷ್ಟಿದೆ, ಇಷ್ಟು. ಓಕೆ, ನೀವು ಇಂಚಲ್ಲಿ ನೋಡೋದಿದ್ರು ನೋಡ್ಬೋದು, ಬಟ್ ನಾನು ಅಳತೆ ಬ್ಲೌಸಲ್ಲೇ ಈಸಿ ಮೆಥಡಲ್ಲಿ ತೋರಿಸ್ತಿದ್ದೀನಿ. ಟೇಪಲ್ಲಿ ನೋಡೋದಾದರೆ 4 ಹತ್ರ 3. ಇಲ್ಲಿ ನಮಗೆ ಇಷ್ಟು ಡೌನ್ ಹೋಗುತ್ತೆ, ಇಲ್ಲಿ ನಮಗೆ ಇಷ್ಟು ಹೋಗುತ್ತೆ. ಓಕೆನಾ? ಇದು ಕ್ರಾಸ್ ಪಟ್ಟಿ. ಕ್ರಾಸ್ ಪಟ್ಟಿಲಿ ಯಾವುದೇ ಡೌಟ್ ಇಲ್ಲ ಅಂತ ಅನ್ಕೋತೀನಿ. ಓಕೆ, ಇದು ಬಂದು ಸ್ಲೀವ್. ಸ್ಲೀವಲ್ಲಿ ನಾವು ಮಾಡಬೇಕಾಗಿರೋದು ಏನಂದರೆ, ಈ ಮಾರ್ಕ್ ಹಾಕಿರೋದು ಔಟ್ಫಿಟ್. ಓಕೆನಾ? ಇದಕ್ಕೆ ನಾವು ಎಲ್ಲಿ ನ್ಯಾಚ್ ಹೊಡ್ಕೊಂಡಿದ್ವಿ ಅಲ್ಲಿಗೆ ಹಾಕಿ ಡಮ್ಮಿ ಸ್ಟಿಚ್ ಡಾಟ್ ಹೊಲಿಗೆ ಅನ್ನೋ ರೀತಿ ಹಾಕ್ಕೋಬೇಕು. ನೋಡಿ, ಮಾರ್ಕು ಡಮ್ಮಿ ಸ್ಟಿಚ್ ಹಾಕ್ಕೋಬೇಕು.
ಸ್ಲೀವ್ದು ಅಲ್ಲೇ ಕಟ್ಟಿಂಗ್ ಆಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿ ಕೆಲಸ ಇರಲ್ಲ. ನಾವಿಲ್ಲಿ ಎಮ್ಮಿಂಗ್ ಮಾಡ್ತೀವಿ, ಆಗ ಈ ಸ್ಟಿಚ್ನ ಕೀಳಬೇಕು. ಹಾಗಾಗಿ ಇದಕ್ಕೆ ದಾಟ್ ಹೊಲಿಗೆನೇ ಹಾಕಬೇಕು, ಯಾಕೆಂದರೆ ಕೀಳಕ್ಕೆ ಚಿಕ್ಕ ಹೊಲಿಗೆ ಆದರೆ ಚೆನ್ನಾಗಿ ಬರಲ್ಲ ಅನ್ನೋ ಕಾರಣಕ್ಕೆ ದಾಟ್ ಹೊಲಿಗೆ. ಸ್ಲೀವ್ದು ಫಿನಿಶಿಂಗ್ ಮುಗೀತು. ಓಕೆ, ಇನ್ನು ಬ್ಯಾಕು
ಅಂಜನೆ ಎಲ್ಲೈತೆ?
ಇಲ್ಲಿ ಅರ್ಧ ಇಂಚ್ ಫೋಲ್ಡಿಂಗು,
ಗಾಡಿದು ಆಟ ಆಟೋ.
1.5 ಇಂಚಷ್ಟು ಕಾಣೋ ರೀತಿ. ಓಕೆನಾ, 2.5 ತೊಗೊಂಡಿದ್ವಿ. ಡಮ್ಮಿ ಸ್ಟಿಚ್ನ ಇಲ್ಲಿಗೆ ಸರಿ ಮಾಡ್ಕೋಬೇಕು. ಈ ಎಡ್ಜಲ್ಲಿ ಇದಕ್ಕೆ ಕಿನ್ನರಿ ಅಂತಾರೆ. ಅಂದರೆ ಈ ಟೆನ್ಷನ್ ಫುಡ್ ಬಿಟ್ಟು ಈ ಥರ ಹಾಕಬೇಕು. ಓಕೆ, ಕಾಣಿಸ್ತಿದ್ಯಾ?
ಅಮ್ಮ, ನಂಗೊಂದು ಕೊಟ್ಟು.
ಇದನ್ನ ನೋಡಿ, ಇಲ್ಲಿ ಬಟ್ಟೆ ಇದೆ, ಇಷ್ಟು ಫೋಲ್ಡಿಂಗ್. ಓಕೆ, ಪಾಯಿಂಟೆಡ್ ಅಂದರೆ 1 ಫುಟ್ ಇಲ್ಲಿಗೆ ಬರೋದು, ಕಿನ್ನರಿ ಅಂದರೆ ಇಷ್ಟು ದಡಿಗೆ ಬರೋದು. ಓಕೆನಾ, ಈ ರೀತಿ ಬ್ಯಾಕು ರೆಡಿ ಆಯಿತು. ಬ್ಯಾಕ್ ಆಯಿತು, ಸ್ಲೀವ್ ಆಯಿತು, ಕ್ರಾಸ್ ಪಟ್ಟಿ ಆಯಿತು. ಇನ್ನು ಉಳಿದಿರೋದು ಫ್ರಂಟ್. ಇಲ್ಲಿ ನಾವು ಈ ಫಿಲ್ಟ್ ಏನಿದೆ ಸೇಮ್ ನೋಡ್ಕೊಳ್ಳಿ. ಇದು ಈ ಥರ ಮಿಷಿನ್ ಕೆಳಗೆ ಕೊಟ್ಟಾಗ ನಾವು ಈ ಸೈಡಿಂದು ಈ ಥರ ಕೆಳಗೆ ಕೊಡಬೇಕು. ಇದು ಯಾವತ್ತಿದ್ರೂ ಜೊತೆಲಿ ಮಾಡಬೇಕು. ಯಾಕಂತಂದರೆ ನಾವು ಒಂದು ಸಿಂಗಲ್ ರೆಡಿ ಮಾಡಿದ ತಕ್ಷಣ ನಾವು ಇನ್ನೊಂದನ್ನು ಇದೇ ಥರ ಸಾಧ್ಯತೆ ಇರ್ತದೆ. ಹಾಗಾಗಿ ಇದನ್ನ ಮೇಲೂ ಕೊಟ್ಟಿದ್ದೀವ, ನಾವು ಇದನ್ನು ಕೆಳಗೆ ಕೊಡಬೇಕು. ಓಕೆ, ಆವಾಗ ಆಪೋಸಿಟ್ ಆಪೋಸಿಟ್ ಪರ್ಫೆಕ್ಟಾಗಿ ಬರ್ತದೆ. ಇದು 1 ಬೈ 1 ಆದರೆ ಕ್ಲಿಯರಾಗಿ ಬೇಗನೆ ಸ್ಟಿಚ್ ಮಾಡ್ಬೋದು. ನೋಡಿ, ಇದು ಚೆಸ್ಟ್.
ನೋಡಿ ಕಾಣಿಸ್ತಿದ್ಯಾ? ಈ ರೀತಿ ಬಂದರೆ ಕರೆಕ್ಟಾಗಿ ಫಿಟ್ಟಿಂಗ್ ಕೂರುತ್ತೆ. ಈಗ ನಾವು ಇದಕ್ಕೇನು ಮಾಡಬೇಕು, ಕ್ರಾಸ್ ಬಟ್ಟೆನ ಅಟ್ಯಾಚ್ ಮಾಡಬೇಕು. ಇದಕ್ಕೆ ಯಾವುದೇ ಇದು ಹಾಕಿಲ್ಲ, ಕಲರ್ ಚೇಂಜ್ ಮಾಡಿಲ್ಲ ಅಲ್ವಾ, ಉಲ್ಟಾ ಸೀದಾ ಏನೂ ಇರಲ್ಲ. ಈ ಬಟ್ಟೆನ ನಾವು ಈ ರೀತಿ ಫೋಲ್ಡಿಂಗ್ ಮಾಡಬೇಕು. ಈಗ ನಾವು ಎರಡೆರಡು ಹೊಲಿಗೆ ಹಾಕೋದ್ರಕ್ಕೆ ಒಂದ್ಸರಿ ಕರೆಕ್ಟ್ ಇದೆಯಾ ಲೆಂತು ಅಂತ ನೋಡ್ಕೋಬೇಕು. ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಇದೆ ನೋಡಿ, ಕಾಣಿಸ್ತಿದ್ಯಾ? ಇಷ್ಟು ಅಪ್ ಆ್ಯಂಡ್ ಡೌನ್ ಇದ್ದಾಗ ಜಾಸ್ತಿ ಇರೋದನ್ನ ಕಡಿಮೆ ಮಾಡಬೇಕು. ಓಕೆ ನೋಡಿ, ಈಗ ಪರ್ಫೆಕ್ಟ್ ಆಗಿದೆ. ಈಗ ಇನ್ನೊಂದು ಹೊಲಿಗೆ ಹಾಕಬೇಕು. ಈಗ ಇದು ಲೆಫ್ಟ್ ಸೈಡು ಏನಿದೆ ಉಲ್ಟಾ, ಅದ್ರ ಕೆಳಗೆ ಬಟ್ಟೆನ 2.5 ಇಂಚು 3 ಇಂಚು ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕಬೇಕು. ಈ ರೀತಿ ಹಾಕಬೇಕು. ಹಾಕಿ ಒಂದು ಟೆನ್ಷನ್ ಅಂದರೆ ಒಂದು ಟೆನ್ಷನ್ ಇಷ್ಟು, ಓಕೆನಾ? ಒಂದು ಟೆನ್ಷನ್ ಅಷ್ಟು ಹೊಲ್ಕೊಂಡು ಬರಬೇಕು. ಇದು ಬಂದು ಉಕ್ಸ್ ಪಟ್ಟಿ. ನಿಮಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಸಿಂಗಲ್ಲೇ ತೋರಿಸ್ತಿದ್ದೀನಿ. ಒಂದು ಟೆನ್ಷನ್ ಆದ ತಕ್ಷಣ ಇನ್ನೊಂದು ಕಿನ್ನರಿ ಹಾಕಬೇಕು. ಅಂದರೆ ಇಷ್ಟಕ್ಕೆ ಒಂದು ಹೊಲಿಗೆನ ಹಾಕಬೇಕು ನೋಡಿ ಇದು. ಓಕೆ, ಆದ ತಕ್ಷಣ ಇದನ್ನು ಫೋಲ್ಡಿಂಗ್, ಡಬಲ್ ಫೋಲ್ಡಿಂಗ್. ಓಕೆ, ಇಲ್ಲಿ ಈ ಥರ ಕ್ರಾಸ್ ಬರಬೇಕು. ಇಲ್ಲಿ ನಾವು ಪೈಪಿಂಗ್ ಮಾಡ್ತೀವಿ, ಹಾಗಾಗಿ ಇದನ್ನು ಎಷ್ಟರ ಕಚ್ಚ ಏನಿರುತ್ತೆ ಅದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಇದು ಲೆಫ್ಟ್ ಸೈಡ್ ಕಾಣಿಸ್ತಿದ್ಯಾ? ಕ್ಲಿಯರಾಗಿ ಗೊತ್ತಾಗ್ತಿದ್ಯಾ? ಇನ್ನಿದು ರೈಟ್ ಸೈಡ್. ರೈಟ್ ಸೈಡ್ನ ಸೀದಾ ಇಡಬೇಕು. ಓಕೆ, ಸೀದಾ ಇಡಬೇಕು. ಓಕೆ, ಸೀದದ ಮೇಲ್ಗಡೆ ಇಟ್ಟು ಹಾಫ್ ಇಂಚ್ ಎಕ್ಸ್ಟ್ರಾ ಕಟ್ ಮಾಡಿಕೊಂಡು ಈ ರೀತಿ ಫೋಲ್ಡಿಂಗ್ ಆಗಬೇಕು. ಇದಕ್ಕೆ ಕಿನ್ನರಿ ಕೊಡಬೇಕಾ? ಕೊಡಬಾರ್ದು. ಓಕೆ, ಇದನ್ನು ಫೋಲ್ಡಿಂಗ್. ಇದಕ್ಕೆ ನಾವೇನು ಕಿನ್ನರಿ ಕೊಡ್ತಿಲ್ಲ ಅಂದರೆ ಇದನ್ನು ಫೋಲ್ಡಿಂಗ್ ಮಾಡಿದಾಗ ಮಧ್ಯ ಹಾಕ್ತೀವಲ್ಲ ಹೊಲಿಗೆ, ಅದೇ ಹೊಲಿಗೆ ಕೂತಿರುತ್ತೆ ನೋಡಿ. ಹಾಗಾಗಿ ಇಲ್ಲ, ಇದಕ್ಕೆ ನಾವು ಮಾರ್ಕ್ ಹಾಕ್ಕೋಬೇಕು. ಮಾರ್ಕ್ ಹಾಕ್ಕೊಳ್ಳಲ್ಲ ಕ್ಲಿಯರಾಗಿ ಬರುತ್ತೆ ಅನ್ನೋರಿಗೆ ಬೇಡ, ಅಂದರೆ ಹೊಲಿಬೇಕಿದ್ರೆ ಅಲ್ಲೊಂದು ಇಲ್ಲೊಂದು ಆಗ ಇದು ಬೇಡ ಅನ್ನೋ ಕಾರಣಕ್ಕೆ ಹಾಕ್ಕೋಬೇಕಷ್ಟೆ. ಈ ರೀತಿ ಹಾಕ್ಕೊಂಡು ಕೈಲಿ ಕಾಜಾ ಮಾಡೋರಿದ್ರೆ ಮಾಡ್ಕೊಳ್ಳಿ. ಇಲ್ಲಿ ಡೈರೆಕ್ಟ್ ಹೊಲಿಗೆ ಕಾಜಾ ಮಾಡೋದಿದ್ರೆ, ಇಲ್ಲ ಬೇಡ ಅನ್ನೋರು ಈ ರೀತಿ ಕಾಣಿಸ್ತಿದ್ಯಾ? ಈ ಥರ ಕಾಜಾಗೆ ಉಕ್ಸ್ಪಟ್ಟಿಗೆ ಉಕ್ಸ್ ಹಾಕೋಕೆ ಚಿಕ್ಕಕ್ಕೆ ಹೋಲ್ಬೇಕು. ತುಂಬ ದೊಡ್ಡದು ಮಾಡಿದ್ವಿ ಅಂತ ಅಂದರೆ ಉಕ್ಸ್ ಅವಾಗವಾಗ ಕಚ್ಕೊಳ್ಳೋ ಸಾಧ್ಯತೆ ಇರುತ್ತೆ. ತುಂಬ ಚಿಕ್ಕದು ಮಾಡಿದ್ವಿ ಅಂದ್ರೂ ಹಾಕಕ್ಕೆ ಹಿಂಸೆ ಆಗಿ ಬ್ಲೌಸ್ನ ಹರಿತಾರೆ. ಹಾಗಾಗಿ ಉಕ್ಸ್ ಇಡ್ಸೋಷ್ಟು ಇರಬೇಕು, ಒಂದು ನೂಲಷ್ಟು ದೊಡ್ಡದಿದ್ರೆ ಸಾಕು. ಓಕೆ, ಇದು ಎಕ್ಸ್ಟ್ರಾ ಕಚ್ಚ ಕಟ್ ಮಾಡೋಣ. ಕಾಣಿಸ್ತಿದ್ಯಾ? ಈ ರೀತಿ ಬರಬೇಕು. ಓಕೆ, ಇದು ರೈಟ್ ಸೈಡು, ಇದು ಲೆಫ್ಟ್ ಸೈಡು, ಇನ್ನು ಬ್ಯಾಕು. ಮೊದಲಿಗೆ ನೀವು ಬ್ಯಾಕ್ ಇಟ್ಕೊಳ್ಳಿ, ಬ್ಯಾಕ್ ಸೀದಾ ಇಟ್ಕೋಬೇಕು. ಓಕೆ, ಸೀದಾ ಇಟ್ಮೇಲೆ ಫ್ರಂಟು ಉಲ್ಟಾ ಇಡ್ತೀವಿ ಅಲ್ವಾ? ಇಲ್ಲಿ ಏನಿದೆ ಅದು ಶೋಲ್ಡರ್ ಡ್ರಾಪ್ ಆಗುತ್ತೆ. ಹಾಗಾಗಿ ಇಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಸ್ವಲ್ಪನೂ ಆಚೆ ಈಚೆ ಮಾಡದೆ ಕರೆಕ್ಟಾಗಿ ಇಟ್ಕೊಂಡು ಅರ್ಧ ಇಂಚಷ್ಟು ಹಿಡಿತಾ ಈ ಪೋರ್ಷನಲ್ಲಿ ಸ್ವಲ್ಪ ಜಾಸ್ತಿ ಹಿಡಿಯೋಣ, ಆಗ ಶೋಲ್ಡರ್ ಡ್ರಾಪ್ ಆಗೋ ಪ್ರಾಬ್ಲಮ್ ಬರಲ್ಲ. ಇಲ್ಲಿ ಸ್ವಲ್ಪ ಒಂದು ನೂಲು ಜಾಸ್ತಿ ಹಿಡಿತಾ ಇದ್ದೀನಿ, ಇಲ್ಲಿ ಅರ್ಧ ಇಂಚಷ್ಟಿನ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ. ಓಕೆ, ಸಾಮಾನ್ಯ ಶೋಲ್ಡರ್ ಡ್ರಾಪ್ ಆಗೋ ಪ್ರಾಬ್ಲಮ್ ಬರುತ್ತೆ ಅಲ್ವಾ, ಅದಕ್ಕೆ ಬರಲ್ಲ. ಈಗ ಇದಕ್ಕೆ ಎರಡೆರಡು ಇಲ್ಲ ಮೂರು ಮೂರು ಶೋಲ್ಡರು ಸಾಮಾನ್ಯವಾಗಿ ಎಳಿತಾರಲ್ವ, ಹಾಗಾಗಿ ಬೇಗ ಹೊಲಿಗೆ ಬಿಟ್ಕೊಳ್ಳೋ ಸಾಧ್ಯ ಇರುತ್ತೆ. ಹಾಗಾಗಿ 2 ತಪ್ಪಿದರೆ 3 ಹೊಲಿಗೆನ ಹಾಕಿ. ಇಂಪಾರ್ಟೆಂಟ್ ಅಂತ ಬಂದಿದ್ದೇನು ಅಂದರೆ ಪೈಪಿಂಗ್. ನಾನು ಪೈಪಿಂಗ್ ಇನ್ನು ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಅಂತಲೇ ತೋರಿಸಿಲ್ಲ ಅಲ್ವಾ, ಇದನ್ನು ಸೈಡ್ಗೆ ಇಡೋಣ. ಈ ರೀತಿ ಸ್ಕೇಲಲ್ಲಿ ಮಾರ್ಕ್ ಹಾಕ್ಕೊಳ್ಳೋಣ. ಒಟ್ಟು ಕ್ರಾಸ್ ಬಟ್ಟೆ ಇದ್ದಷ್ಟು ಚೆನ್ನಾಗಿ ಪೈಪಿಂಗ್ ಬರುತ್ತೆ, ಓಕೆನಾ. 1 ಇಂಚಷ್ಟು ಇದನ್ನು ನಾನು ಸ್ಟ್ರೈಟೇ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಪೈಪಿಂಗ್ ಎಷ್ಟ ಬೇಕಾದ್ರೂ ತೋರಿಸ್ಕೊಡ್ತೀನಿ ಇನ್ನೊಂದು ಸರಿ. ಇದು ಸ್ಟ್ರೈಟೇ ಸಾಕು. ಈ ರೀತಿ ಆದ ತಕ್ಷಣ ಸ್ವಲ್ಪ ಹೆಚ್ಚು ಕಮ್ಮಿ ಇರೋ ಕಡೆ ಇನ್ನೊಂದು ಇನ್ನೊಂದು ಸ್ಟಿಚ್ ಹಾಕಬೇಕು. ಓಕೆ, ಲೆಫ್ಟ್ ಸೈಡಿಂದ ಸೀದಾ ಇಟ್ಕೊಂಡು ಪೈಪಿಂಗ್ನ ಶುರು ಮಾಡೋಣ. ನೋಡಿ, ಇಲ್ಲಿ ಫೋಲ್ಡಿಂಗ್ ಒಂದು 1/4 ಇಂಚು, ಓಕೆನಾ. ನಾನು ಆಗಲೇ ಹೇಳ್ಕೊಟ್ಟಿರೋ ಹಾಗೆ ಪಾಯಿಂಟೆಡ್ ಅಂದರೆ ಒಂದು ಟೆನ್ಷನಷ್ಟು ವಿಡ್ತಿರಬೇಕು. ಯಾವ ಬಟ್ಟೆ ಬ್ಲೌಸ್ ಪೀಸ್ ಬಟ್ಟೆ ಆಗಿರಲಿ ಇಲ್ಲ ಪೈಪಿಂಗ್ ಬಟ್ಟೆ ಆಗಿರಲಿ ಎಳಿಬಾರ್ದು, ಒಂದೇ ಲೆವೆಲಲ್ಲಿ ಕೊಟ್ಕೊತ ಹೋಗಬೇಕು.
ಕಾಣಿಸ್ತಿದ್ಯಾ? ಈ ಬಟ್ಟೆ ಏನಿದೆ ಹಿಂದಕ್ಕಿಟ್ಟರೆ ಕಂಫರ್ಟ್ ಝೋನ್ ಇದ್ದಾಗ ಹಿಂದಕ್ಕೆ ಬಿಡಬೇಕು, ಮುಂದಕ್ಕೆ ಬಂದರೆ ಕಂಫರ್ಟ್ ಇದೆ ಅಂತ ಅನ್ನಿಸ್ದಾಗ ಸಹಜವಾಗಿ ಹಿಂದಕ್ಕೇ ಬಿಡಬೇಕು. ಚೆಸ್ಟ್ ಮುಂದೆ ಇರುತ್ತೆ, ಹಾಗಾಗಿ ಮುಂದೆ ಈಜುತ್ತೆ. ಓಕೆನಾ? ಈ ರೀತಿ ಒಂದು ಟೆನ್ಷನ್ ಹೊಲ್ಕೊಂಡು ಬಂದಮೇಲೆ ಈ ಥರ ಫೋಲ್ಡಿಂಗ್ ಮಾಡಿ ನೋಡಿ. ಇಲ್ಲಿ ಏನೇನಿದೆ ಇಲ್ಲಿಗೆ ಸಾದಾ ಲೈನಿಂಗಲ್ಲಿ ಈ ಥರ ನ್ಯಾಚ್ ಹೊಡಿಬೇಕು. ಇದು ಶೇಪ್, ಕರು ಶೇಪ್ ಇರಲಿ, ಸ್ಟ್ರೈಟ್ ಇರಲಿ, ನ್ಯಾಚ್ ಹೊಡಿಬೇಕು. ಈ ರೀತಿ ನ್ಯಾಚ್ ಹೊಡೆಯೋದ್ರಿಂದ ಈ ಥರ ಈಜುತ್ತೆ. ಹಿಂಗಿದ್ದಾಗ ಅಷ್ಟು ಕರೆಕ್ಟಾಗಿ ಬರಲ್ಲ. ಓಕೆ, ಇದನ್ನು ಈ ರೀತಿ ಫೋಲ್ಡಿಂಗ್ ಮಾಡಬೇಕು. ಓಕೆನಾ? ಒಂದು ಬಟ್ಟೆಯಲ್ಲಿ ಈ ರೀತಿ ಫೋಲ್ಡಿಂಗ್ ಮಾಡಬೇಕು. ಇದನ್ನೇ ಕ್ಯಾರಿ ಮಾಡಬೇಕು. ಇಲ್ಲಿ ಏನು ತಗೊಂಡಿರ್ತೀವಿ ಇದನ್ನು ಫುಲ್ ಇದೇ ಮೇಂಟೆನೆನ್ಸ್ ಮಾಡಬೇಕು. ಪೈಪಿಂಗ್ ಕಲಿತ್ರೆ ತುಂಬ ಈಸಿ, ಕಲಿಯೋರ್ಗೆ ತುಂಬ ಕಷ್ಟ. ಓಕೆನಾ? ಈ ರೀತಿ ಇದ್ದಾಗ ನಾವೊಂದು ಬೆಟ್ಟಲ್ಲಿ ಈ ಥರ ಅಂದ್ಕೊಂಡು ಸ್ವಲ್ಪ ಲೂಸ್ ಬಿಡದೆ ಟೈಟ್ ಮಾಡದೆ ಒಂದೇ ಲೆವೆಲಲ್ಲಿ ಹಿಂದೆ ಕಚ್ಚ ಕಾಣದೇ ಇರೋ ಹಾಗೆ ಕರೆಕ್ಟಾಗಿ ಒಂದೇ ಲೆವೆಲಲ್ಲಿ ಹೊಲ್ಕೊಂಡು ಈ ರೀತಿ ಬರಬೇಕು. ಕಾಣಿಸ್ತಿದ್ಯಾ? ಓಕೆ, ಈ ರೀತಿ ಬರಬೇಕು. ಇದೇ ಥರ ಸುತ್ತ ಹೊಲ್ಕೊಬರೋಣ. ನೋಡಿ, ಈ ಥರ ಇದ್ದಾಗ ಈ ಥರ ಕಚ್ಚ ಏನು ಕಾಣ್ದಿರೋ ಹಾಗೆ ಈ ರೀತಿ ಇದನ್ನ ನೀವು ಇನ್ನಷ್ಟು ಚೆನ್ನಾಗಿ ಮಾಡಬೇಕು ಅಂತಂದರೆ ಐರನ್ ಮಾಡಿದರೆ ತುಂಬ ನೀಟಾಗಿ ಫಿನಿಶಿಂಗ್ ಬರ್ಬೋದು. ಬಟ್ ನಾನು ಐರನ್ ಏನು ಮಾಡಲ್ಲ. ನೀವು ಹೊಸ್ದಾಗಿ ಮಾಡೋರು ಬೇಕಿದ್ರೆ ಈ ಥರ ಡಮ್ಮಿ ಸ್ಟಿಚ್ ಆದಮೇಲೆ ಸ್ವಲ್ಪನೂ ದಪ್ಪ ಸಣ್ಣ ಬರಬಾರ್ದು ಅಂದರೆ ಐರನ್ ಮಾಡ್ಕೊಳ್ಳಿ. ಈ ಥರ ವೇಸ್ಟ್ ಕಚ್ಚೆ ಇರುತ್ತಲ್ಲ, ಓಕೆ, ಈ ಥರ ಕಟಿಂಗ್ ಮಾಡಿ ಇಲ್ಲಿ ಐರನ್ ಮಾಡಿದರೆ ತುಂಬ ಚೆನ್ನಾಗಿ ಕೂರುತ್ತೆ. ನಾನು ಐರನ್ ಮಾಡಿಲ್ಲ, ನೀವು ಐರನ್ ಮಾಡ್ಕೊಳ್ಳಿ ಮಾಡ್ಕೊಳ್ಳೋದಿದ್ರೆ. ಇದನ್ನು ನೋಡಿ, ಇದನ್ನು ಇನ್ನೊಂದು ಫೋಲ್ಡ್ ಮಾಡಬೇಕು. ಈ ರೀತಿ ಗುಂಡಕ್ಕೆ ಬರಬೇಕು. ಕಾಣಿಸ್ತಿದ್ಯಾ? ಈ ರೀತಿ ಬಂದರೆ ಪೈಪಿಂಗ್ ಪರ್ಫೆಕ್ಟ್ ಅಂತ. ಬನ್ನಿ ಸ್ಟಿಚ್ ಮಾಡೋಣ, ಎಷ್ಟು ಪರ್ಫೆಕ್ಟ್ ಬರುತ್ತೆ ನಂದು ಅಂತ ನೋಡೋಣ. ನೀವೆಷ್ಟು ಪರ್ಫೆಕ್ಟ್ ಮಾಡಿರ್ತೀರಾ ಅದನ್ನು ಕಮೆಂಟ್ ಮಾಡು, ನನಗೆ ತಿಳಿಸಿ, ಓಕೆನಾ? ರಫ್ ಹೊಡಿಬೇಕು ಎಡ್ಜಲ್ಲಿ, ಪೈಪಿಂಗ್ ಯಾವಾಗಲೂ ರಫ್ ಇಲ್ಲಿ ಇರಬೇಕು. ಈ ರೀತಿ ಆದಮೇಲೆ ಇದನ್ನು ಒಂದೇ ಲೆವೆಲಲ್ಲಿ ಈ ಬೆಟ್ಟಲ್ಲಿ ಎಳ್ಕೋಬೇಕು, ಈ ಬೆಟ್ಟಲ್ಲಿ ಇಟ್ಕೋಬೇಕು. ಬಲದ ಕೈಲಿ ಇಟ್ಕೋಬೇಕು, ಎಡದ ಕೈಲಿ ಈ ಥರ ಫಿನಿಶಿಂಗ್ ಕಾಣೋವಷ್ಟು ಎಳ್ಕೋಬೇಕು, ಒಂದೇ ಮಟ್ಟ ಬರೋ ರೀತಿ. ನಮ್ಮದು ಕೈಯಿಂದ ಹ್ಯಾಂಡಲ್ ಯಾವ ರೀತಿ ಮಾಡ್ತೀವಿ ಆ ರೀತಿ ಬರುತ್ತೆ ಸ್ಟಿಚಿಂಗ್ ಅಷ್ಟೇ. ನನ್ನ ಕೈ ಯಾವ ರೀತಿ ಹ್ಯಾಂಡಲ್ ಮಾಡ್ತಿದ್ದೀನಿ ಅನ್ನೋದು ನಿಮಗೆ ಕಾಣಿಸ್ತಿರ್ಬೋದು ಅನ್ಕೋತೀನಿ. ಓಕೆ, ಈ ರೀತಿ ಫಿನಿಶಿಂಗ್ ಬರಬೇಕು. ಕಾಣಿಸ್ತಿದ್ಯಾ? ಈ ರೀತಿ ಫಿನಿಶಿಂಗ್ ಬರಬೇಕು. ಇದು ಉಲ್ಟಾ, ಇದು ಸೀದಾ. ನೋಡಿ, ಇದನ್ನ ಬಾಡಿ ಪೀಸ್ನ ಸೀದಾ ಹಾಕ್ಕೊಂಡು ಇದನ್ನ ಉಲ್ಟಾ ಹಾಕ್ಕೋಬೇಕು. ನಾನಿಲ್ಲಿ ಗೆರೆ ಹಾಕಿದ್ದೀನಲ್ಲ, ಇದನ್ನ ನೋಡ್ಕೊಳ್ಳಿ, ಇದು ರೈಟ್ ಸೈಡ್ ಬರುತ್ತೆ. ಇಲ್ಲಿ ನೋಡಿ, ಇದು ಲೆಫ್ಟ್ ಸೈಡ್. ಇದನ್ನ ಇಲ್ಲಿ ನ್ಯಾಚ್ ಹೊಡೆದಿದ್ದೀವಲ್ಲ, ಕಾಣಿಸ್ತಿದ್ಯಾ? ಈ ನ್ಯಾಚು ಮತ್ತು ಸೆಂಟ್ರ್ ಪಾಯಿಂಟ್ ಭುಜದ ಹತ್ರ ಕರೆಕ್ಟಾಗಿ ಇಟ್ಟು ನೋಡಿ, ಕಾಣಿಸ್ತಿದ್ಯಾ? ಏನಾದರೂ ಡೌಟ್ ಇದ್ದರೆ ಕ್ಲಿಯರ್ ಮಾಡ್ಕೊಳ್ಳಿ. ಸೆಂಟ್ರಿಗೆ ಇಟ್ಟಿದ್ದೀವಿ ಶೋಲ್ಡರ್ ಹತ್ರ. ಆನ್ ಮಾಡಿ. ಇಲ್ಲಿ ನೋಡಿ, ಇದನ್ನು ಈ ಥರ ಎರಡು ಬೆಟ್ಟಲ್ಲಿ ಲಾಕ್ ಮಾಡಿಕೊಂಡು ಪೀಸ್ನ ಈ ಥರ ತಗೋಬೇಕು. ಓಕೆ, ಒಂದು ಟೆನ್ಷನ್ಕಿನ್ನ ಒಂದು ಸ್ವಲ್ಪ ಜಾಸ್ತಿ.
ಮತ್ತು ರಿಟರ್ನು ಮೇಲ್ಭಾಗಕ್ಕೆ ಬರಬೇಕು. ಸೇಮ್ ಫ್ರಂಟ್ನ ನಾವು ಈ ಥರ ಹಿಂಗೆ ಇಟ್ಕೋಬೇಕು. ಯಾಕೆ ಇಟ್ಕೋಬೇಕು ಅಂದರೆ ನಾವು ಹಿಂಗೆ ಹೊಲಿಬೇಕಿದ್ರೆ ಹಿಂಗೆ ಬಿಟ್ಬಿಟ್ರೆ ಹಿಂಗೆ ಇಟ್ಕೊಳಕ್ಕಾಗಲ್ಲ. ಹಾಗಾಗಿ ಹಿಂಗೆ ಇಟ್ಕೊಂಡಾಗ ಏನಾಗುತ್ತೆ ಅಂದರೆ ನಾವು ಕೈನ ಲೂಸ್ ಬಿಡ್ತಾ ಹೋಯ್ತೀವಿ, ಆಗ ಪರ್ಫೆಕ್ಟಾಗಿ ಕೂರುತ್ತಾ ಹೋಗುತ್ತೆ. ಸರಿನಾ? ಈ ರೀತಿ ಸ್ಲೀವ್ ಅಟ್ಯಾಚ್ ಆಗಬೇಕು. ನೋಡಿ, ಕಾಣಿಸ್ತಿದ್ಯಾ? ಈ ಒಂದು ಮಾರ್ಕು ಇಲ್ಲ ನ್ಯಾಚ್ ಹೊಡೆದಿದ್ದು ಫ್ರಂಟಿಗೆ ಬರಬೇಕು. ಆಗ ಇಲ್ಲಿ ರಿಂಕಲ್ಸ್ ಬರೋದು ಕಡಿಮೆ ಆಗುತ್ತೆ. ಓಕೆ, ಈ ಸೈಡು ಸೇಮ್ ಸೀದಾ ಇಟ್ಕೊಳ್ಳಿ, ಇದನ್ನು ಉಲ್ಟಾ ಇಟ್ಕೊಳ್ಳಿ. ಇನ್ನು ನ್ಯಾಚ್ ಇರೋದು ಶೋಲ್ಡ್ರು ಪಾಯಿಂಟಿಗೆ ಹಾಕ್ಕೊಂಡು ಈ ಥರ ಬಂದು ರಫ್ ಹೊಡೆದು ಸೇಮ್ ಮೆಥಡಲ್ಲೇ ಫಿನಿಶಿಂಗ್ ಕೊಡಿ. ಇಷ್ಟವರೆಗೆ ಹೊಲ್ದಿರೋದು ಪಾರ್ಟ್ಸ್ ವೈಸು, ಇನ್ನು ಮುಂದಕ್ಕೆ ಮೆಜರ್ಮೆಂಟಲ್ಲಿ ತಗೊಂಡು ಹೊಲಿಬೇಕು. ನೋಡಿ, ಈ ಥರ ಬರಬೇಕು. ಎಲ್ಲೂ ರಿಂಕಲ್ಸ್ ಬರಬಾರ್ದು, ಎಲ್ಲೂ ಏನೂ ಆಗಬಾರ್ದು. ಇದನ್ನೊಂದು ಐರನ್ ಮಾಡಿದ್ರೆ ಫುಲ್ ಫಿನಿಶಿಂಗಾಗಿ ಬರುತ್ತೆ. ನೋಡಿ, ಕಾಣಿಸ್ತಿದ್ಯಾ? ಈ ಥರ ಬರಬೇಕು. ಓಕೆ, ಇದನ್ನು ಉಲ್ಟಾ ಮಾಡೋಣ. ಉಲ್ಟಾ ಮಾಡಿದ್ಮೇಲೆ ಇದನ್ನ ಎರಡನ್ನೂ ಈಕ್ವಲಾಗಿ ಇಟ್ಕೊಳ್ಳೋಣ. ಇದು ಬ್ಯಾಕ್ ಇದೆ, ನಾವು ಅಳತೆ ಬ್ಲೌಸಲ್ಲೂ ಬ್ಯಾಕ್ ಇರೋ ಪಾರ್ಟ್ಸ್ನ ತಗೋಬೇಕು. ಓಕೆ, ಈ ರೀತಿ ಇದ್ದಾಗ ಈ ಮೆಜರ್ಮೆಂಟು ಇಲ್ಲಿಗೆ ಇಟ್ಕೊಂಡು ನೀವು ಮಾರ್ಕ್ ಬೇಕಾದರೂ ಹಾಕ್ಕೋಬೋದು. ಈ ಥರ ನಾನು ಇದು ಇಂಪಾರ್ಟೆಂಟು ಅಂತ ಹೇಳಿದ್ನಲ್ಲ, ಇದೆ. ಇಲ್ಲಿ ನೋಡಿ, ನಾನು ಹಿಂಗಿಡಿದ್ರು ಇದು ಬರಬೇಕು, ಹಿಂಗಿಡಿದ್ರು ಇದೇ ಲೆವೆಲಲ್ಲಿ ಬರಬೇಕು. ಅದೇ ಕಟಿಂಗ್ ಮಾಡಿದಾಗ ಮಾತ್ರನೇ ಬರೋದು. ಇಲ್ಲಿ ನೋಡಿ ಫ್ರಂಟು, ಓಕೆನಾ? ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಓಕೆ, ಇಲ್ಲಿಗೆ ಸ್ಟಾಪ್ ಮಾಡಿ. ಸ್ಟಾಪ್ ಮಾಡಿದ್ಮೇಲೆ ಮತ್ತಿನ್ನೆಲ್ಲೂ ಪಾಯಿಂಟ್ ಹಾಕಬೇಕು, ಈ ಥರ ಪಾಯಿಂಟ್ ಹಾಕಬೇಕು. ಓಕೆನಾ? ಇಲ್ಲಿಗೆ ಈ ರೀತಿ ಬರಬೇಕು ಗೆರೆ ಕೂದಂಗೆ. ಇದನ್ನು ಈ ಥರ ಹಿಡಿದಾಗ ಈ ಥರ ಪರ್ಫೆಕ್ಟಾಗಿ ಬರಬೇಕು. ಇಲ್ಲಿ ನೋಡಿ, ಕಂಕ್ಲು ಜಾಯಿಂಟ್ ತೋರಿಸ್ತೀನಿ, ಕಾಣಿಸ್ತಿದ್ಯಾ? ಇದು ಕಂಕ್ಲು ಜಾಯಿಂಟು, ಇದು ಸ್ಲೀವ್ ಎಡ್ಜು. ಈ ರೀತಿ ಬಂದಾಗ ಈ ರೀತಿ ಬರುತ್ತೆ. ಯಾವುದೇ ಒಂದು ಪ್ರಾಬ್ಲಮ್ ಬರಲ್ಲ ಈ ಬ್ಲೌಸಿಗೆ. ಮೇನ್ ನಮಗೆ ಬೇಕಿರೋದು ಇದು ಇದು ಒಂದು ಬಂದು ಇದು ಇದು ಒಂದೇ ಬರಬೇಕು ಮೆಜರ್ಮೆಂಟ್ ಬ್ಲೌಸಲ್ಲಿ. ಆ ರೀತಿ ಕಟಿಂಗ್ ಮಾಡಬೇಕು. ಸೇಮ್ ಅಲ್ಲಿ ಏನು ಅಂದರೆ ನೀವು ನಿಮ್ಮದೇ ಆದ ರೀತಿಲಿ ಬೇಕಿದ್ದರೆ ಮಾರ್ಕರ್ ಯೂಸ್ ಮಾಡ್ತೀರಾ, ಮತ್ತೊಂದು ಯೂಸ್ ಮಾಡ್ತೀರಾ, ಅದು ನಿಮಗೆ ಬಿಟ್ಟಿದ್ದು. ನೋಡಿ, ಸೇಮೇ ಸೇಮೇ ಬರಬೇಕು. ಇಲ್ಲಿಂದ ಈರಿಂಗ್ ಪಟ್ಟಿನೂ ಅಲ್ಲೇ ಬರ್ತಿದೆ, ಈ ನ್ಯಾಚು ಅಲ್ಲೇ ಬರ್ತಿದೆ. ಓಕೆ, ಈ ರೀತಿ ಬರಬೇಕು. ಓಕೆ, ಈ ಥರ ಎಲ್ಲ ಆದಮೇಲೆ ಇಲ್ಲಿ ಎರಡು ಫಿಲ್ಟ್ ಇರುತ್ತೆ. ನಾನು ಇಲ್ಲಿ ಹಾಕಿರೋದು ಸಿಂಗಲ್ ಸಿಂಗಲ್ ಸ್ಟಿಚ್ಚು. ಸಿಂಗಲ್ ಸ್ಟಿಚ್ ಹಾಕಿ ಇದನ್ನು ಒಕ್ಸಿಂದ ಅಳತೆ ಬ್ಲೌಸಿಗೆ ಮೆಜರ್ಮೆಂಟ ನೋಡ್ಕೋಬೇಕು. ನೋಡಿ, ಇಲ್ಲಿ ತುಂಬ ದೊಡ್ಡದಾಗಿ ಬಂದೇ ಇಲ್ಲ, ಇಷ್ಟು ಎಕ್ಸ್ಟ್ರಾ ಬಂದೈತೆ ಅಷ್ಟೆ. ಆಗ ಏನು ಮಾಡಬೇಕು ಅಂತ ಅಂದರೆ ಇಲ್ಲಿ ನಾವು ಈ ರೀತಿ ಇಲ್ಲಿ ಹೆಂಗಿಡಬೇಕು ಅಂತನಾ, ಇಲ್ಲಿ ನೋಡಿ, ಈ ಸೆಂಟ್ರ್ ಪಾಯಿಂಟ್ ಇದೆಯಲ್ಲ, ಅಲ್ಲಿ ನಾವು ಎಷ್ಟು ಮಿನಿಮಮ್ 1 ಇಂಚು 1.5 ಇಂಚ್ ತನಕನೂ ಹಿಡಿಬೋದು. ಓಕೆ, ಇವಾಗ ಮತ್ತೆ ಇನ್ನೊಂದು ಸರಿ ಇದನ್ನು ಇಟ್ಕೊಂಡು ಹಿಂಗೆ ನೋಡಿದಾಗ ಪರ್ಫೆಕ್ಟಾಗಿದೆಯಾ? ಹಾಂ, ಇದೆ ನೋಡಿ, ಎರಡು ಇಟ್ಕೊಂಡು ನೋಡಬೇಕು. ಓಕೆ, ಏನಾದ್ರು ತುಂಬ ಚಿಕ್ಕದು ಬಂತು ಅಂದರೆ ಈ ಹೊಲಿಗೆನ ಬಿಚ್ಚಿ ಸರಿ ಮಾಡ್ಕೋಬೋದು. ಹಂಗಾಗಿ ನಾನು ಒಂದು ಹೊಲಿಗೆಲಿ ಫಿನಿಶಿಂಗ್ ಚೆಕ್ ಮಾಡಿಕೊಂಡು ಇನ್ನು ಇಲ್ಲಿಗೆ 4 ಹೊಲಿಗೆ ಬೀಳೋ ರೀತಿ ಓಕೆ ಈ ಥರ ಲೆವೆಲಲ್ಲಿ ಕಟ್ ಮಾಡ್ಕೋಬೇಕು. ಮಾತ್ರ ಸ್ವಲ್ಪ ಎಡ್ಜಿಗೆ.
ನಾನು ಸ್ಟಿಚ್ ಮಾಡಿರೋ ಈ ಸಾದಾ ಬ್ಲೌಸ್ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಔಟ್ಫಿಟ್ ಈ ಥರ ಇತ್ತು. ಅವರು ಬಂದರು, ಹಾಗಾಗಿ ವೇರ್ ಮಾಡಿ ತೋರಿಸಿದ್ದೀನಿ ನೋಡಿ. ಈ ಥರ ಪೈಪಿಂಗ್, ಈ ಥರ ಫಿನಿಶಿಂಗ್ ಬರಬೇಕು. ಆದಷ್ಟು ಟ್ರೈ ಮಾಡಿ. ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ. Thank you so much.